ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ವೀಡಿಯೋ ಶುರು ಮಾಡ್ತೇನೆ. ಮಧ್ಯಾಹ್ನ ವೀಡಿಯೋ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಯಾರ್ಯಾರು ನಾನು ಹೊಸ್ದಾಗಿ ನನ್ನ ಚಾನಲ್ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ಆದಷ್ಟು ಫ್ರೆಂಡ್ಸ್ ಗ್ರೂಪಿಗೆಲ್ಲ ಶೇರ್ ಮಾಡಿ ಫ್ರೆಂಡ್. ಬನ್ನಿ ಫ್ರೆಂಡ್ಸ್, ಬರ್ಡ್ಸ್ ರೂಮಿಗೆ ಹೋಗೋಣ. ಇವತ್ತಿನ ವಿಷಯ ಏನು ಅಂತಂದರೆ, ಬರ್ಡ್ಸ್ಗಳಲ್ಲಿ ಪುಕ್ಕಗಳು ಏನು ಕುದುರುತ್ತವೆ ಅಂತ ನಿಮ್ಗೆ ಹೇಳ್ತೀನಿ. ನೋಡಿ ಫ್ರೆಂಡ್ಸ್, ಡೋರ್ ತೆಗ್ದೋದಕ್ಕೆ ಪುಕ್ಕಗಳು ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಪುಕ್ಕಗಳ ಎಷ್ಟು ಪುಕ್ಕಗಳು ಬಿದ್ದಿದ್ದಾವೆ. ಈಗ ತಾನೇ ಬಂದು ಕ್ಲೀನ್ ಮಾಡಿದ್ದೆ ನಾನು. ಎಷ್ಟೆಷ್ಟು ಉದ್ರಿದ್ದು ಅಂದರೆ ನೋಡಿ ತಡ್ರಿ ಫ್ರೆಂಡ್ಸ್, ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಎಷ್ಟೊಂದಿದಾವೆ ಪುಕ್ಕಗಳು. ಇದೇನು ಯಾವುದೇ ರೀತಿ ಕಾಯಿಲೆ ಅಂತ ತಿಳ್ಕೊಳಕ್ಕೆ ಹೋಗ್ಬೇಡಿ. ಬರ್ಡ್ಸಲ್ಲಿ ವರ್ಷಕ್ಕೆ ಒಂದು 2ರಿಂದ 3 ಸರಿ ಈ ಥರ ಪುಕ್ಕಗಳು, ಫೆದರ್ಗಳು ಹೋಗ್ತವೆ. ಯಾಕಂದರೆ ಅದು ಕೆರೆದು ಕೆರೆದು ಫೆದರ್ಸ್ ಎಲ್ಲನೂ ಹೊಸ ಫೆದರ್ಸ್ ಬರೋಕ್ಕೆ ಉದ್ದೇಶಕ್ಕೆ ಅದು ಕೆರೆದು ಕೆರೆಯುತ್ತೆ ಫ್ರೆಂಡ್ಸ್. ನೀವು ಯಾವುದೇ ರೀತಿ ಕಾಯಿಲೆ ಪಾಯಿಲೆ ಅಂತ ಏನೇ ಇದು ಅನ್ಕೊಳಕ್ಕೆ ಹೋಗ್ಬೇಡಿ. ನೋಡಿ ಫ್ರೆಂಡ್ಸ್, ಬರ್ಡ್ಸು ಏನಕ್ಕೆ ಅಂದರೆ ಮರಿಯಿಂದ 3 ತಿಂಗಳಾದಮೇಲೆ ಅವು ಅಡಲ್ಟ್ ಆದ ಸ್ಟೇಜ್ಗಳು ಬಂದಾಗ ಅದೇನಾಗುತ್ತೆ, ಪುಕ್ಕಗಳೆಲ್ಲ ಬಿದ್ದೋಗ್ತವೆ. ನೋಡಿ, ಬಾಲೆಲ್ಲ ಕಟ್ಟಾಗ್ತವೆ. ನೋಡಿ, ಇದ್ರ ಸುಮಾರು ಪುಕ್ಕಗಳು ಬಾಲೆಲ್ಲ ಕಟ್ಟಾಗಿದ್ದಾವೆ. ನಿಮಗೆ ಕಾಣಿಸ್ತೀನಿ, ತಲೆ ಮೇಲೆಲ್ಲ ಕಟ್ಟಾಗಿದ್ದಾವೆ. ನೋಡಿ ನೋಡಿ ಎಷ್ಟೊಂದು ಪುಕ್ಕಗಳು ಕಟ್ಟಾಗಿದ್ದಾವೆ ಅಂತ. ಇದು ಮತ್ತೆ ಹೊಸ ಚಿಗುರುತ್ತೆ ಫ್ರೆಂಡ್. ನೀವು ಒಂದ್ಸರಿ ಚಿಗುರುತ್ತೋ ಅಂತಂದರೆ ಬರ್ಡ್ಸ್ಗಳಲ್ಲಿ ಪುಕ್ಕಗಳು ಮತ್ತೆ ಯಾವುದೇ ರೀತಿ ಬಿಡಲ್ಲ. ಅದರಲ್ಲಿ ಯಾವ್ಯಾವ್ದು ಲೂಸ್ ಕಂಟೆಂಟ್ ಪುಕ್ಕಗಳು ಇರ್ತವೆ, ಅದೇ ಕೆರೆದು ಕೆರೆದು ಆಲ್ಮೋಸ್ಟ್ ಬಿಡಿಸುತ್ತೆ ಪುಕ್ಕ ಎಲ್ಲನೂ. ನೀವು ಯಾವುದೇ ರೀತಿ ಕಾಯಿಲೆ ಪಾಯಿಲೆ ಅಂತ ತಿಳ್ಕೊಳಕ್ ಹೋಗ್ಬೇಡಿ. ಬಾಡಿ ಪೂರ್ತಿ ಕಾಣಿಸ್ತಿದೆ, ಬಾಡಿನ ಒಂದು ಸ್ವಲ್ಪನೂ ಪುಕ್ಕ ಎಲ್ಲ ಕೂದಲೇ ಎಲ್ಲ ಆ ರೀತಿ ಕಾಣಿಸ್ತಿದೆ ಅಂದರೆ ಕ್ಯಾಲ್ಸಿಯಂ ಡಿಫಿಷಿಯನ್ಸಿ ಅಂತ. ಬರ್ಡ್ಸ್ಗಳಲ್ಲಿ ಕ್ಯಾಲ್ಸಿಯಂ ಸಿಕ್ಕಿಲ್ಲ ಅವಕ್ಕೆ, ಕ್ಯಾಲ್ಸಿಯಂ ನೀಟಾಗಿ ಅದು ಪೇರೆಂಟ್ಸ್ಗಳು ಕ್ಯಾಲ್ಸಿಯಂ ತಿನ್ಸಿಲ್ಲ. ಕ್ಯಾಲ್ಸಿಯಂ ಅಂದ್ರೆ ನೋಡಿ ಸರ್, ಕಟಲ್ ಬೋನ್ ಇಡಬೇಕು. ಕಟಲ್ ಬೋನ್ ಇಟ್ಟರೆ ಕ್ಯಾಲ್ಸಿಯಮ್ಮು ಮತ್ತು ಶಿರಪ್ಗಳು ಬರ್ತವೆ, ಶಿರಪ್ಗಳು ಹಾಕಬೇಕು. ಈ ಪ್ರಾಬ್ಲಮ್ ಏನು ಅಂತಂದರೆ ಫ್ರೆಂಡ್ಸ್, ಇವು ಬರ್ಡ್ಸ್ಗಳು ಅಡಲ್ಟ್ ಬರ್ಡ್ಸ್ಗಳು ಏನಾಯ್ತವೆ ಅಂದರೆ 5ರಿಂದ 6 ಮರಿ ಮಾಡ್ತವೆ. ಅವೇನಾಯ್ತವೆ ಅಂದ್ರೆ 5 ಮರಿಯಿಂದ 4 ಮರಿ ಚೆನ್ನಾಗಿ ಫೀಡ್ ಮಾಡ್ತವೆ. ಲಾಸ್ಟಿಗೆ ಚಿಕ್ಕ ಚಿಕ್ಕ ಮರಿ ಇರ್ತಾವಲ್ಲ, ಅವು ಫೀಡಿಂಗ್ನಲ್ಲಿ ಸ್ಟಾಪ್ ಮಾಡ್ತವೆ. ಯಾಕಂದರೆ ಆಲ್ಮೋಸ್ಟ್ ಮೊಟ್ಟೆಕ ರೆಡಿ ಆಗಿರ್ತವೆ. ಇನ್ನೊಂದ್ಸರಿ ಆ ಮರಿಗಳು ದೊಡ್ಡವಾಗಿರ್ತವೆ. ಕೊನೆಗೆ ಹುಟ್ಟಿರೋ ಮರಿಗಳು ಏನಾಗ್ತವೆ ಅಂತಂದ್ರೆ ನಿಮಗೆ ನೀಟಾಗಿ ಕ್ಯಾಲ್ಸಿಯಂ ಸಿಗಲ್ಲ ಅವಕ್ಕೆ. ನೀವೇನೇ ಹಾಕಿರೋ ಅವಕ್ಕೆ ತಿನ್ಸಲ್ಲ, ಬರೀ ನವಣೆಗಳು ತಿನ್ನಿಸ್ತವೆ. ಹಾಗಾಗಿ ಆ ಥರ ಬರ್ತವೆ ಫ್ರೆಂಡ್ಸ್. ನೀವು ಆದಷ್ಟು ಮರಿಗಳು ಜಾಸ್ತಿ ಇದ್ದಾಗ ನಿಮ್ಮ ಮರಿಗಳ ಯಾವ ಹೆಂಗೆಂಗೆ ಬೇರೆ ಬೇರೆ ಕೇಜ್ಗಳಿಗೆ ಮರಿಗಳು ಶಿಫ್ಟ್ ಮಾಡಬೇಕು ಅಂತ ನಾನು ನಿಮ್ಗೆ ಇನ್ನೊಂದು ವೀಡಿಯೋ ಮಾಡ್ತೀನಿ, ಅದು ಮಾಡಿ ಫ್ರೆಂಡ್ಸ್. ಅದು ಜಾಸ್ತಿ ಫೆದರ್ಸ್ ಕಾಣಿಸ್ತಿದೆ ಅಂತ ನಿಮಗೆ ಅದೊಂದು ಟ್ರೀಟ್ಮೆಂಟ್ ಹೇಳ್ತೀನಿ. ಆಲಿವೇರಾ ಬರುತ್ತಲ್ಲ, ನಮಗೆ ಆಲಿವೇರಾ ಗಿಡ ಬರುತ್ತಲ್ಲ, ಜೆಲ್ ಬರುತ್ತೆ ನೋಡಿ, ಜೆಲ್ ಹಚ್ಚಿ ಫ್ರೆಂಡ್ಸ್. ಜೆಲ್ ಹಚ್ಚಿರೋ ಒಂದು ಬರ್ಡ್ಸ್ಗಳು ಬರ್ತವೆ ಫ್ರೆಂಡ್ಸ್, ಪುಕ್ಕ ಫೆದರ್ಸ್ಗಳು ಬರ್ತವೆ ನೋಡಿ. ಇವೆಲ್ಲ ಆಲ್ಮೋಸ್ಟ್ ನಿಮಗೆ ಸೆಮಿ ಅಡಲ್ಟ್ ಬರ್ಡ್ಸ್ಗಳು ನೋಡಿ. ಇದರಲ್ಲೂ ಹಿಂದ್ಗಡೆ ಬಾಲ ಗಿಲ ಎಲ್ಲ ಉದುರೋಗಿದ್ದಾವೆ. ಇವೆಲ್ಲ ನೋಡಿ, ಹಿಂದ್ಗಡೆ ಬಾಲ ಎಲ್ಲ ಉದುರೋಗಿದ್ದಾವೆ ಇದ್ರ ಆಲ್ರೆಡಿ. ಇವೆಲ್ಲ ಈ ಮೋಲ್ಟಿಂಗ್ ಫ್ರೆಂಡ್ಸ್. ಈಗ ಬಿಸಿಲಲ್ವ, ಈಗ ಸೆಕೆ ಜಾಸ್ತಿ ಅಲ್ವಾ, ಸೆಕೆಲಿ ಏನಾಗುತ್ತೆ ಅಂದ್ರೆ ಮೈಯೆಲ್ಲ ಕೆರ್ಕಂತ ಕೆರ್ಕಂತ ಲೂಸ್ ಯಾವ ಪುಕ್ಕಗಳು ಇರ್ತವೆ ಎಲ್ಲ ಉದುರಿಸ್ಕೊತವೆ ಫ್ರೆಂಡ್ಸ್. ಪುಕ್ಕಗಳೆಲ್ಲ ಉದುರಿಸ್ಕೊತವೆ. ನಾನು ಈಗ ತುಂಬ ಪುಕ್ಕಗಳು ಬಿದ್ದಿದ್ದು ಫ್ರೆಂಡ್ಸ್, ಆಲ್ಮೋಸ್ಟ್ ಎಲ್ಲನೂ ಗುಡಿಸಿ ಎಲ್ಲ ಕ್ಲೀನ್ ಮಾಡಿದ್ದೀನಿ ನೋಡಿ. ಹೆಂಗೆ ಇದು ಮಾಡಿ ನೋಡಿ, ಹಿಂಗೆ ಇರ್ತಾವಲ್ಲ, ಈ ಥರ ಮಾಡ್ತಿದ್ದಾವಲ್ಲ, ಈ ಥರ ಯಾವ್ಯಾವ ಲೂಸ್ ಕನೆಕ್ಟ್ ಪುಕ್ಕಗಳು ಇರ್ತವೆ ಎಲ್ಲ ಉದುರಿಸ್ಕೊತವೆ.
ಆ ಥರ ಉದುರಿಸ್ಕೊತವೆ ಫ್ರೆಂಡ್ಸ್. ಎಲ್ಲ ಪುಕ್ಕಗಳೆಲ್ಲ ಉದುರ್ತವೆ. ಇದೆಲ್ಲ ಮೋಲ್ಟಿಂಗ್ ಫ್ರೆಂಡ್ಸ್. ಇವೆಲ್ಲ ಆಲ್ಮೋಸ್ಟು ನ್ಯಾಚುರಲ್ ಆಗಿ ಬಂದಿರೋದು ಬರ್ಡ್ಸ್ಗಳಲ್ಲಿ. ಯಾವುದೇ ರೀತಿ ಕಾಯಿಲೆ ಅಂತ ತಿಳ್ಕೊಳ್ಳಿ, ಪೂರ್ತಿ ಬಾಡಿನೇ ಕಾಣಿಸ್ತೀನಿ, ಅದು ಕ್ಯಾಲ್ಸಿಯಂ ಡಿಫಿಷಿಯನ್ಸಿ. ಈ ಥರ ಮಾಮೂಲಿ ಸ್ವಲ್ಪ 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 ಪುಕ್ಕಗಳು ಉದುರುತ್ತಿದೆ ಅಂತ ಆ ಮಾಮೂಲಿ ನ್ಯಾಚುರಲ್. ನೋಡಿ ಎಷ್ಟೊಂದು ಇಲ್ಲಿ ನೋಡಿ, ಈ ಥರ ಹಿಂಗೆ ಕೆರ್ಕತಿರ್ತಾವಲ್ಲ ಹಿಂಗೆ, ಇವು ಯಾವ್ಯಾವ ಲೂಸ್ ಪುಕ್ಕಗಳು ಇರ್ತವೆ ಆಲ್ಮೋಸ್ಟ್ ತುಂಬ ಎಲ್ಲ ಉದುರಿಸ್ಕೊತವೆ ಎಲ್ಲ. ಅದರಿಂದ ಏನೂ ಪ್ರಾಬ್ಲಮ್ ಇಲ್ಲ ಫ್ರೆಂಡ್ಸ್. ನೀಟಾಗೆಲ್ಲ ನೋಡಿ ಈ ಥರ. ಆಮೇಲೆ ಇನ್ನೊಂದು ಪೂರ್ತಿ ಅವಕ್ಕೆ ನೀವು ಆಲ್ಮೋಸ್ಟ್ ವಾರಕ್ಕೆ ಒಂದ್ಸರಿನಾದ್ರೂ ಸ್ಪ್ರೇ ಹೊಡಿಬೇಕಾಗತ್ತೆ. ಈ ಡೆಟಾಲ್ ಸ್ಪ್ರೇ ಬರ್ತಾವಲ್ಲ, ಡೆಟಾಲ್ ಸ್ಪ್ರೇ ಹೊಡೀರಿ. ಹೊಡ್ರೆ ನಿಮಗೆ ಆಲ್ಮೋಸ್ಟ್ ಕೇಜ್ಗಳಿಗೆಲ್ಲ ಡೆಟಾಲ್ ಸ್ಪ್ರೇ ಹೊಡಿಬೇಕಾದ್ರೆ ಫುಡ್ಡು ಮತ್ತು ವಾಟರ್ ಎರಡು ತೆಗ್ದಿಟ್ಬಿಟ್ಟು ಬರ್ಡ್ಸ್ಗಳಿಗೆಲ್ಲ ಡೆಟಾಲ್ ಸ್ಪ್ರೇ ಹೊಡೀರಿ. ಸುತ್ತ ಕೇಜ್ಗಳೆಲ್ಲ ಹೊಡ್ರಿ. ಹುಳಗಳಿದ್ರೆ ಆಲ್ಮೋಸ್ಟ್ ಹುಳಗಳಿದ್ರೆ ಮೈ ಕಾಣೋ ರೀತಿ ಪುಕ್ಕ ಕಿತ್ಕೊಳ್ಳೋ ಚಾನ್ಸಸ್ ಇರುತ್ತೆ ಫ್ರೆಂಡ್ಸ್. ಅದು ಒಂದು ಕಾರಣ ಇರುತ್ತೆ. ನೀವು ಎಷ್ಟು ನೀಟಾಗಿ ಕೇಜ್ಗಳ ಮೇಂಟೆನೆನ್ಸ್ ಮಾಡ್ಕೊಂಡು ಕೇಜ್ಗಳು ಎಷ್ಟು ನೀಟಾಗಿ ನೀವು ಇಟ್ಕೋತೀರೋ, ಎಷ್ಟು ನೀಟಾಗಿ ಇಟ್ಕೋತೀರೋ ಅಷ್ಟು ನೀಟಾಗಿ ನೀವು ಬರ್ಡ್ಸ್ಗಳು ಹೆಲ್ತಿಯಾಗಿರ್ತವೆ. ಪುಕ್ಕಗಳೆಲ್ಲ ಯಾವುದೇ ಕಾರಣಕ್ಕೂ ಹಿಂಗೆ ಆಗಲ್ಲ. ತಡ್ರಿ ಫ್ರೆಂಡ್ಸ್, ನಮ್ದಲ್ಲಿ ಒಂದು ಮರಿ ಇದೆ, ನಿಮಗೆ ತೋರಿಸ್ತೀನಿ ಯಾವ ಥರ ಪ್ರಾಬ್ಲಮ್ ಇದೆ ಅಂತ. ಅದು ನೋಡಿ ಫ್ರೆಂಡ್ಸ್, ನೋಡಿ ಮರಿ, ಇದು 7 ಮರಿ ಮಾಡಿತ್ತು ಈ ಬರ್ಡ್ಸು. ಇದು ಲಾಸ್ಟಿಗೆ ಕೊನೆ ಎಂಡಿಂಗ್ ಎರಡು ಮರಿ ಉಳಿದಿದ್ದು, ಅದ್ರ ಪುಕ್ಕ ಬಂದಿದೆ ನೋಡಿ, ಕೊನೆ ಎಂಡಿಂಗ್ ಮರಿ. ಇದರಲ್ಲಿ ಇನ್ನೂ ಬಾಲನೇ ಬೆಳೆದಿಲ್ಲ. ಆಲ್ಮೋಸ್ಟ್ ಇದು ಫೀಡಿಂಗ್ ತಗೋತಿದೆ ಫ್ರೆಂಡ್ಸ್. ಇದು ಆಲ್ಮೋಸ್ಟ್ ಇನ್ನೂ ಗ್ರೋತ್ ಆಗೋದು ಲೇಟು ನೋಡಿ, ಎಲ್ಲ ಬಾಡಿ ಎಲ್ಲ ಗ್ರೋತ್ ಆಗಿದೆ, ಇನ್ನು ಬಾಲ ಒಂದು ಬಂದಿಲ್ಲ ನೋಡಿ, ಸ್ವಲ್ಪ ಚಿಗುರುತ್ತಿದೆ ಬಾಲ ಆಲ್ಮೋಸ್ಟು. ಇದು ಬರುತ್ತೆ ಫ್ರೆಂಡ್ಸ್, ಸ್ವಲ್ಪ ವೆಯ್ಟ್ ಮಾಡಬೇಕು. ಬರ್ಡ್ಸ್ ಬರುತ್ತೆ ಫ್ರೆಂಡ್ಸ್. ಆಲ್ಮೋಸ್ಟ್ ಇವಕ್ಕೆಲ್ಲ ನೋಡಿ ಇದು ಬಂದಿಲ್ಲ ತಾನೇ ಅವಕ್ಕೆ. ಈ ಬಂದಿರೋದಕ್ಕೆ ನೀಟಾಗಿ ನಾವು ಏನು ಮಾಡ್ಬೇಕಂದ್ರೆ ಸಪ್ರೇಟ್ ಇಟ್ಬಿಟ್ಟು ಕ್ಯಾಲ್ಸಿಯಂ ಸಿರಪ್ಗಳು ಹಾಕಬೇಕು, ಟಾನಿಕ್ಗಳು ಹಾಕಬೇಕು. ನೋಡಿ ಕಟಲ್ ಬೋನ್ ಬರ್ತಲ್ಲ, ಈ ಥರ ಕಟಲ್ ಬೋನ್ ಹಾಕಬೇಕು. ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಪುಕ್ಕ ಗ್ರೋತ್ ಆಗುತ್ತೆ ಫ್ರೆಂಡ್ಸ್. ಅದು ಪೇರೆಂಟ್ಸ್ಗಳು ನೀಟಾಗಿ ಫೀಡಿಂಗ್ ಮಾಡಿರಲ್ಲ, ಬರೀ ನವಣೆಗಳೇ ತಿನ್ಸಿರ್ತವೆ. ಆಲ್ಮೋಸ್ಟ್ ಕೊನೆ ಮರಿ ಎಂಡಿಂಗ್ ಮರಿ ಯಾವ್ದಿರುತ್ತೆ ಅದು ಆಲ್ಮೋಸ್ಟ್ ಹಿಂಗೆ ಬರುತ್ತೆ ಫ್ರೆಂಡ್ಸ್. ನಾವು ಏನು ಮಾಡ್ತೀವಿ ಅಂತಂದರೆ ಈ ಬರ್ದರ ರೀತಿ ಯಾವ ಥರ ಮಾಡ್ಕೋತೀವಿ ಅಂದರೆ ನಾವು ಬರ್ಡ್ಸ್ಗಳು ಎಕ್ಸ್ಚೇಂಜ್ ಮಾಡ್ತೀವಿ ಫ್ರೆಂಡ್ಸ್. ಬರ್ಡ್ಸ್ಗಳು ಕೇಜಿಂದ ಕೇಜಿ ಹಿಂಗೆ ಮರಿಗಳು ಎಕ್ಸ್ಚೇಂಜ್ ಮಾಡೋದ್ರಿಂದ ನಮಗೆ ಅದೊಂದು ನಿಮಗೆ ಡೀಟೇಲ್ ವೀಡಿಯೋ ಮಾಡ್ತೀನಿ ಫ್ರೆಂಡ್ಸ್, ಅದು ಯಾವ ಥರ ಮಾಡ್ತೀವಿ ನಾವು ಅಂತ. ಈ ಥರ ಬರ್ಡ್ಸ್ಗಳು ಆಲ್ಮೋಸ್ಟ್ ಒಂದಲ್ಲ ಇವೆಲ್ಲ ಬರ್ಡ್ಸ್ಗಳೆಲ್ಲ ಮಾಮೂಲಿ ನ್ಯಾಚುರಲ್ ಫ್ರೆಂಡ್ಸ್. ಇವೆಲ್ಲ ನ್ಯಾಚುರಲ್, ಅದ್ರದ್ದು ಏನೇನಿದೆ ನಾವು ಅನ್ಕೊಂಡಾಗ ಯಾವುದೂ ಆಗಲ್ಲ, ಇವು ಬಂದೇ ಬರ್ತವೆ ಫ್ರೆಂಡ್ಸ್. ನಮ್ಮ ಮರಿಗಳು ಬಂದೇ ಬರ್ತವೆ, ನಾವು ಇದು ಮಾಡ್ಕೊಬೇಕಷ್ಟೇ. ಅದೆಲ್ಲ ಇದು ಮಾಡ್ಕೊಂಡು ಇದು ಮಾಡ್ಬೇಕು ನೋಡಿ ಫ್ರೆಂಡ್ಸ್. ಈ ಥರ ಇದು ಮಾಡಿದಾಗ ಏನಾಗುತ್ತೆ, ಲೂಸ್ ಕಂಟೆಂಟ್ ಪುಕ್ಕಗಳು ಇರ್ತಾವಲ್ಲ ಎಲ್ಲ ಉದುರ್ತವೆ ಫ್ರೆಂಡ್ಸ್. ಯಾವುದೇ ರೀತಿ ಖಾಲಿ ಅಂತ ತಿಳ್ಕೊಳಕ್ಕೆ ಹೋಗ್ಬಿಡಿ, ಇವೆಲ್ಲ ನ್ಯಾಚುರಲ್ ಆಗಿ ಬಂದಿರ್ತವೆ. ಮತ್ತು ಕೇಜ್ಗಳಷ್ಟೇ, ಒಂದು ಜಾಗದಲ್ಲಿ ಇದ್ದಿದ್ದ ಕೇಜ್ಗಳು ಇನ್ನೊಂದು ಜಾಗ ಶಿಫ್ಟ್ ಮಾಡಕ್ಕೆ ಹೋಗ್ಬಿಡಿ ನೀವು ಆಲ್ಮೋಸ್ಟು. ಆ ಥರ ಮಾಡಿದ್ರೆ ಅದು ಹೆದರಿಕೆಯಿಂದ ಪುಕ್ಕಗಳು ಉದುರ್ತವೆ. ಒಂದೇ ರೀತಿ ಫುಡ್ಗಳು ಕೊಡಿ, ಆ ಥರ ಇದು ಮಾಡಿ ಮೇಂಟೆನೆನ್ಸ್ ಮಾಡಿ ಫ್ರೆಂಡ್ಸ್. ನೋಡಿ ಎಷ್ಟೊಂದು ಪುಕ್ಕಗಳು ಉದುರ್ತವೆ, ಇವೆಲ್ಲ ಬರ್ತವೆ ಫ್ರೆಂಡ್ಸ್. ಇವೆಲ್ಲ ಬಾಲಗಳೆಲ್ಲ ಬರ್ತವೆ, ಸ್ವಲ್ಪ ವೆಯ್ಟ್ ಮಾಡಬೇಕು. ನೋಡಿ ಇದರಲ್ಲಿ ಈಗ ಚಿಗುರ್ತಾ ಇದಾವೆ ಎಲ್ಲವೂ. ಇದರಲ್ಲಿ ಆಲ್ಮೋಸ್ಟ್ ಎಲ್ಲ ಪುಕ್ಕಗಳೆಲ್ಲ ಚಿಗುರ್ತಿದ್ದಾವೆ ನೋಡಿ. ಇದರಲ್ಲಿ ಅದು ಈಗ ಆಲ್ಮೋಸ್ಟ್ ಎಲ್ಲ ಚಿಗುರ್ತಿದ್ದಾವೆ. ಈಗ ಸ್ವಲ್ಪ ವೆಯ್ಟ್ ಮಾಡ್ಬೇಕಷ್ಟೇ. ಒಂದ್ಸರಿ ಏನಾರು ಪುಕ್ಕಗಳು ಬಂದರೆ ಯಾವುದೇ ಕಾರಣಕ್ಕೂ ಬರೋ. ಆಮೇಲೆ ಫಸ್ಟ್ ಬಂದಿದ್ದ ಪುಕ್ಕಕ್ಕೂ ಸೆಕೆಂಡ್ ಬರೋ ಪುಕ್ಕಕ್ಕೂ ತುಂಬ ಕಲರ್ ಶೈನಿಂಗ್ ಇರುತ್ತೆ ಫ್ರೆಂಡ್ಸ್. ಪುಕ್ಕ ಶೈನಿಂಗ್ ಇರುತ್ತೆ. ಮತ್ತು ಆಲ್ಮೋಸ್ಟ್ ನೀವು ಇಂಥ ಟೈಮಲ್ಲಿ ಸೊಪ್ಪುಗಳು ಪಾಲಕ್ ಸೊಪ್ಪು ಕೊಡಿ ಫ್ರೆಂಡ್ಸ್. ಪಾಲಕ್ ಸೊಪ್ಪು ಎಲ್ಲ ಕೊಟ್ಟರೆ ನೀಟಾಗಿ ಪುಕ್ಕಗಳು ಶೈನಿಂಗ್ ಸೂಪರಾಗಿ ಬರ್ತವೆ ಫ್ರೆಂಡ್ಸ್. ನಾನು ಪಾಲಕ್ ಸೊಪ್ಪು ಕೊಡ್ತೀನಿ, ಎಲ್ಲ ಮಿಕ್ಸಲ್ಲಿ ಕೊಡ್ತೀನಿ ಸೊಪ್ಪುಗಳ. ಪಾಲಕ್ ಸೊಪ್ಪು ಕೊಡಿ, ಪುಕ್ಕಗಳು ತುಂಬ ಚೆನ್ನಾಗಿ ಶೈನಿಂಗ್ ಆಗಿ ಬರ್ತವೆ ಫ್ರೆಂಡ್ಸ್. ಆಲ್ಮೋಸ್ಟ್ ನೀವು ಬರ್ಡ್ಸ್ಗಳು ಚಳಿ ಟೈಮಲ್ಲಿ ತುಂಬ ಚೆನ್ನಾಗಿ ನೋಡ್ಕೊಳ್ಳಿ ಫ್ರೆಂಡ್ಸ್, ಚೆನ್ನಾಗಿ ನೋಡ್ಕೊಳ್ಳಿ ಫ್ರೆಂಡ್ಸ್, ಚೆನ್ನಾಗಿರುತ್ತೆ.